ಇಂಡಿಯಾ ಮೈತ್ರಿಕೂಟಕ್ಕೆ ಕೈಕೊಟ್ಟು ನಿತೀಶ್ ಕುಮಾರ್ NDA ಬಣ ಸೇರೋದ್ರೊಂದಿಗೆ 9ನೇ ಬಾರಿಗೆ ಬಿಹಾರ ಮುಖ್ಯಮಂತ್ರಿಯಾಗಿರೋದೇನೋ ಹೌದು. ಆದ್ರೆ ಬಿಹಾರದಲ್ಲಿ ನಡೀತಾ ಇರುವಂತಹ ರಾಜಕಾರಣ ಮಾತ್ರ ನಾವು ಇಲ್ಲಿಂದ ಮಡಿಲ ಮಾಧ್ಯಮಗಳಲ್ಲಿ ನೋಡದಷ್ಟು ಸರಳವಾಗಿಲ್ಲ. ಒಂದು ರಾಜೀನಾಮೆ, ಇನ್ನೊಂದು ಪ್ರಮಾಣ ವಚನ, ಆ ಸರ್ಕಾರ ಪತನ, ಈ ಸರ್ಕಾರ ನಿರ್ಮಾಣ ಅಂತ ಇಲ್ಲಿಂದ ಕಾಣುವಷ್ಟು ಸಿಂಪಲ್ ಆಗಿಲ್ಲ ಅದು. ಬಿಹಾರದ ರಾಜಕಾರಣಕ್ಕಿರುವಂತಹ ಐತಿಹಾಸಿಕ ಹಿನ್ನೆಲೆ, ಅಲ್ಲಿನ ಜಾತಿ ಸಮೀಕರಣ, ಅಲ್ಲಿ ಲಾಲು ಪ್ರಸಾದ್ ಯಾದವ್ ಅವರಿಗಿರುವಂತಹ ವರ್ಚಸ್ಸು, ಅದನ್ನ ಅವರ ಪುತ್ರ ತೇಜಸ್ವಿ ಬೆಳೆಸಿರುವಂತಹ ರೀತಿ, ಇವೆಲ್ಲವೂ ಅಲ್ಲಿನ ಮುಂದಿನ ರಾಜಕೀಯವನ್ನ ನಿರ್ಧಾರ ಮಾಡಲಿವೆ. ಈಗ ದಿಲ್ಲಿಯ ರಾಜಕೀಯ ವಿಶ್ಲೇಷಕರ ನಡುವೆ ಎದ್ದಿರುವಂತಹ ಮುಖ್ಯ ಪ್ರಶ್ನೆ ಅಂದ್ರೆ, ಬಿಜೆಪಿ ಜೊತೆ ಮತ್ತೆ ಕೈ ಜೋಡಿಸಿ ನಿತೀಶ್ ಕುಮಾರ್ ರಾಜಕೀಯವಾಗಿ ಸಂಪೂರ್ಣವಾಗಿ ದಿವಾಳಿ ಆಗುವಂತ ಹೆಜ್ಜೆ ಇಟ್ಟಿದ್ದಾರಾ ಅನ್ನುವಂಥದ್ದು. ಈ ಬಾರಿ ಬಿಜೆಪಿ ತನಗೆ ಬೇಕಾದಂತೆ ಷರತ್ತುಗಳನ್ನು ವಿಧಿಸಿನೇ ಬೆಂಬಲ ಕೊಟ್ಟಿದ್ದು, ನಿತೀಶ್ ಅವರನ್ನು ಅವರ ಪಕ್ಷವನ್ನು ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಳ್ಳಲಿದೆಯಾ? ಈ ದಿಢೀರ್ ನಡೆಯ ಮೂಲಕ ತನ್ನ ವಿಶ್ವಾಸಾರ್ಹತೆಯನ್ನ ಪಾತಾಳಕ್ಕೆ ತಲುಪಿಸಿರುವ ನಿತೀಶ್ ಬಹಳ ಬೇಗ ಅಧಿಕಾರ, ಪಕ್ಷ, ವರ್ಚಸ್ಸು ಎಲ್ಲವನ್ನ ಕಳೆದುಕೊಳ್ಳುವಂತಹ ಸ್ಥಿತಿಗೆ ತಲುಪಲಿದ್ದಾರ? ಬಿಜೆಪಿ ಮುಖಂಡರೇ ನಿತೀಶ್ರನ್ನ ಅತ್ಯಂತ ಕೀಳಾಗಿ ಚಿತ್ರಿಸ್ತಾ ಇದ್ದು, ಇದು ಎಲ್ಲಿಗೆ ಹೋಗಿ ತಲುಪಬಹುದು? ನಿತೀಶ್ರ ಇಬ್ಬರು ಬದ್ಧ ರಾಜಕೀಯ ವೈರಿಗಳನ್ನೇ ಬಿಜೆಪಿ DCM ಮಾಡಿರೋದು ಯಾವ ಉದ್ದೇಶದಿಂದ? ಬಿಜೆಪಿಯ ಈ ತಂತ್ರಗಾರಿಕೆಯಿಂದಾಗಿ ಈಗ ನಿಜವಾಗಿಯೂ ನಿತೀಶ್ ಅಡಕತ್ತರಿಯಲ್ಲಿ ಸಿಲುಕಿದ್ದಾರ? ನಿತೀಶ್ರ ವಿಶ್ವಾಸದ್ರೋಹ ಹಾಗೂ ತನ್ನ ಅವಧಿಯಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಲಕ್ಷಗಟ್ಟಲೆ ನೇಮಕಾತಿ ಸಹಿತ ಇತರ ಕೆಲಸಗಳನ್ನ ಇಟ್ಕೊಂಡು RJD ಹಾಗೂ ಕಾಂಗ್ರೆಸ್ ಬಿಹಾರದ ಮೂಲೆ ಮೂಲೆಗೆ ಹೋಗಿ ಜನರನ್ನ ನಿತೀಶ್ ಹಾಗೂ ಬಿಜೆಪಿ ವಿರುದ್ಧ ತಿರುಗಿಸುವಂತಹ ಸಾಧ್ಯತೆ ಕಾಣ್ತಿದೆಯಾ? ಸಮಯ ಸಾಧಕ ಹಾಗೂ ಅವಕಾಶವಾದಿ ರಾಜಕಾರಣಕ್ಕಾಗಿ ನಿತೀಶ್ ಹಾಗೂ ಬಿಜೆಪಿ ಇಬ್ಬರು ಲೋಕಸಭೆ ಚುನಾವಣೆಯಲ್ಲಿ ಬೆಲೆ ತೆರಲಿದ್ದಾರ? ಬಿಹಾರ ತಲುಪಿರುವ ರಾಹುಲ್ ಗಾಂಧಿ ಅವರ ಯಾತ್ರೆಗೂ ಸಿಗ್ತಾ ಇರುವಂತಹ ಮಹಿಳೆಯರ, ಯುವಜನರ ಭಾರಿ ಪ್ರತಿಕ್ರಿಯೆ ಏನನ್ನ ಸೂಚಿಸ್ತಾ ಇದೆ? ಬಿಹಾರದ ಜಾತಿ ಸಮೀಕರಣ ಕೂಡ ನಿತೀಶ್ಗೆ ಪ್ರತಿಕೂಲವಾಗಿ ರೂಪುಗೊಳ್ತಿದೆಯಾ? ಮೊನ್ನೆ ಮೊನ್ನೆವರೆಗೂ ನಿತೀಶ್ ಅವರ ವಿರುದ್ಧ ಅತ್ಯಂತ ಕೆಟ್ಟದಾಗಿ ಟೀಕೆ ಮಾಡ್ತಿದ್ದಂತಹ ಬಿಜೆಪಿ ಯಾಕೆ ಮತ್ತೊಮ್ಮೆ ನಿತೀಶ್ ಅವರನ್ನ ಕರೆದುಕೊಳ್ಳೋಕೆ ನಿರ್ಧಾರ ಮಾಡಿತು? ಬಿಜೆಪಿ ಬಾಗಿಲು ನಿತೀಶ್ ಪಾಲಿಗೆ ಶಾಶ್ವತವಾಗಿ ಮುಚ್ಚಿದೆ ಅಂತ ಹೇಳಿದ ಬಿಜೆಪಿ ಮತ್ತೆ ತೆರೆದು ಕರ್ಕೊಂಡಿದ್ರ ಹಿಂದೆ ಇರುವುದು ಅದರ ಚಾಣಾಕ್ಷ ಚುನಾವಣಾ ಲೆಕ್ಕಾಚಾರನೇ ಆಗಿದೆ. ಬಿಹಾರವನ್ನ ಹೇಗಾದ್ರೂ ತನ್ನ ವಶ ಮಾಡ್ಕೊಳ್ಬೇಕು ಅಂತಾನೆ ಹೊಂಚುತ್ತಾ ಇರುವಂತಹ ಬಿಜೆಪಿ ಬಿಹಾರದ 40 ಲೋಕಸಭೆ ಕ್ಷೇತ್ರಗಳ ಮೇಲೆ ಅದು ಕಣ್ಣಿಟ್ಟಿದೆ. ಕಳೆದ ಬಾರಿ NDA ಮೈತ್ರಿಕೂಟ 39 ಸ್ಥಾನಗಳನ್ನ ಗೆದ್ದಿತ್ತು. ಈ ಸಲ ಎಲ್ಲವನ್ನ ಗೆಲ್ಲುವ ಉದ್ದೇಶದೊಂದಿಗೆ ಬಿಜೆಪಿ ಈ ತಂತ್ರವನ್ನ ರೂಪಿಸ್ತಾ ಇದೆ. ಹಾಗಾಗಿನೇ ಅದು ಈಗ ಕೇವಲ ರಾಜಕೀಯ ತಂತ್ರದ ಭಾಗವಾಗಿನೇ ನಿತೀಶ್ ಜೊತೆ ಕೈ ಜೋಡಿಸಿರೋದು ಸ್ಪಷ್ಟವಾಗಿ ಕಾಣ್ತಿದೆ.
ಅವರ ಜಾತಿ ಗಣತಿ ಸೇರಿದಂತೆ ಬಿಜೆಪಿ ವಿರುದ್ಧ ಅವರು ತೋರಿಸಿದಂತಹ ಅಸ್ತ್ರಗಳನ್ನೇ ಇಟ್ಕೊಂಡು ತನ್ನ ಬೇಳೆ ಬೇಯಿಸಿಕೊಳ್ಳಲು ಬಿಜೆಪಿ ಹೊರಟಿದ್ದು. ಆದ್ರೆ ಈ ತಂತ್ರ ನಿತೀಶ್ ಅವರನ್ನ ಪೂರ್ತಿ ದುರ್ಗತಿಗೆ ತಳ್ಳಿದ್ರೆ ಅಚ್ಚರಿ ಇಲ್ಲ. ಒಂದ್ ಕಡೆ ಬಿಜೆಪಿ ತನ್ನ ನೆಲೆಯನ್ನ ಬಿಹಾರದಲ್ಲಿ ಭದ್ರಗೊಳಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ರೆ, ನಿತೀಶ್ ಕುಮಾರ್ಗೆ ಮಾತ್ರ ತಮ್ಮ ಪಕ್ಷ ಈಗ ಹೊಂದಿರುವ ಸ್ಥಾನಗಳನ್ನಾದ್ರೂ ಉಳಿಸಿಕೊಳ್ಳುವಂತಹ ಅನಿವಾರ್ಯತೆ ಇದೆ. ಕಡೆಗೆ ಈ ಆಟ ಅವರನ್ನ ಅವರದೇ ತಪ್ಪುಗಳ ಫಲವಾಗಿ ರಾಜಕೀಯ ನೆಲೆಯನ್ನ ಕಳೆದುಕೊಳ್ಳುವ ಸ್ಥಿತಿಗೆ ತಳ್ಳಬಹುದಾ? ಇಂತಹದೊಂದು ಸಾಧ್ಯತೆಯ ಬಗ್ಗೆ ತೇಜಸ್ವಿ ಯಾದವ್ ಅವರೇ ಹೇಳಿದ್ದಾರೆ. ಬರ್ದಿಟ್ಕೊಳ್ಳಿ, ಆಗೋದು ಹಾಗೇನೆ ಅಂತ ಹೇಳಿದ್ದಾರೆ. ನಿತೀಶ್ ಕುಮಾರ್ ಪಕ್ಷದ ಕೊನೆಯಾಗಲಿದೆ, ಆಟ ಈಗಷ್ಟೇ ಶುರುವಾಗಿದೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಎರಡು ವಿಚಾರಗಳನ್ನ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಬಿಜೆಪಿ ಈ ಬಾರಿ ಆಟವಾಡಿರುವಂತಹ ರೀತಿ ಬಲು ಚಾಣಾಕ್ಷತನದಾಗಿದೆ. ಮೈತ್ರಿ ಬದಲಿಸುತ್ತಲೇ ಬಿಹಾರ ರಾಜಕೀಯದಲ್ಲಿ ಹಿಡಿತ ಇಟ್ಕೊಂಡಿರುವಂತಹ ನಿತೀಶ್ ಅವರನ್ನ ಅದು ಸರಿಯಾಗಿಯೇ ಖೆಡ್ಡಾಕ್ ಬೀಳಿಸಿದ ಹಾಗಿದೆ. ಮಹಾಘಟಬಂಧನ್ ಮೈತ್ರಿ ಸರ್ಕಾರದಲ್ಲಿದ್ದಾಗ ಬಿಹಾರದಲ್ಲಿ ಜಾತಿ ಗಣತಿ ಸಮೀಕ್ಷೆಯನ್ನ ನಡೆಸಿ ಅದರ ವರದಿಯನ್ನ ಬಿಡುಗಡೆ ಮಾಡಿ ಆ ಪ್ರಕಾರನೇ ಮೀಸಲಾತಿ ಏರಿಳಿತ ಮಾಡಿದಂಥ ನಿತೀಶ್ ಕುಮಾರ್ ಅವರ ಸಾಧನೆಯದ್ದೇ ಲಾಭವನ್ನ NDA ಪಾಲಾಗಿಸೋದು ಬಿಜೆಪಿಯ ತಂತ್ರ ಆಗಿದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಬಿಹಾರದ ಒಟ್ಟು 40 ಸ್ಥಾನಗಳ ಪೈಕಿ ಬಿಜೆಪಿ 17 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. JDU 16 ಹಾಗೂ LJP 6 ಸ್ಥಾನಗಳಲ್ಲಿ ಗೆಲುವನ್ನು ದಾಖಲಿಸಿದವು. ಈ ಬಾರಿ ತನ್ನ ಸ್ಥಾನಗಳಿಗೆ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗಿದೆ. ಸೀಟ್ ಹಂಚಿಕೆ ಹೊತ್ತಲ್ಲೂ ಬಿಜೆಪಿಗೆ ಹೆಚ್ಚಿನ ಸ್ಥಾನಗಳು ಸಿಗುವಂತ ಸಾಧ್ಯತೆ ಇದೆ. ಇನ್ನು ಇಬ್ಬರು DCMಗಳ ಆಯ್ಕೆಯಲ್ಲೂ ಕೂಡ ಬಿಜೆಪಿ ಚಾಣಾಕ್ಷತನ ಎದ್ದು ಕಾಣಿಸ್ತಾ ಇದೆ. ಯಾರು ನಿತೀಶ್ ಅವರಿಗೆ ಬದ್ಧ ರಾಜಕೀಯ ವೈರಿಗಳು ಅವರನ್ನೇ DCM ಆಗಿಸಿರೋದು ನಿತೀಶ್ ಕುಮಾರ್ ಅವರನ್ನ ಖಂಡಿತವಾಗಿಯೂ ಕಡು ಕಷ್ಟಕ್ಕೆ ಸಿಲುಕಿಸಿದೆ. ಒಂದ್ ಕಡೆ ನಿತೀಶ್ ಅವರ ಬದ್ಧ ವೈರಿಗಳವರಾದ್ರೆ, ಇನ್ನೊಂದು ಕಡೆ ಅವರ ಜಾತಿ ಹಿನ್ನೆಲೆ ಕೂಡ ಬಿಜೆಪಿಗೆ ಚುನಾವಣೆಯಲ್ಲಿ ಲಾಭ ತಂದುಕೊಡ್ಲಿದೆ. ಬಿಜೆಪಿ ನಾಯಕರಾದ ಸಾಮ್ರಾಟ್ ಚೌಧರಿ ಮತ್ತು ವಿಜಯ್ ಕುಮಾರ್ ಸಿನ್ಹಾ ಅವರಿಗೆ ಉಪಮುಖ್ಯಮಂತ್ರಿ ಹುದ್ದೆಗಳನ್ನ ನೀಡಲಾಗಿದ್ದು, OBC ಮತ್ತು ಮೇಲ್ವರ್ಗದ ಭೂಮಿಹಾರ್ ಸಮುದಾಯಗಳನ್ನ ಸೆಳೆಯೋದಕ್ಕೆ ಬಿಜೆಪಿ ಈ ತಂತ್ರವನ್ನ ರೂಪಿಸಿದೆ. ಸಾಮ್ರಾಟ್ ಚೌಧರಿ OBC ನಾಯಕನಾಗಿದ್ರೆ ಕಾಂಗ್ರೆಸ್ನಿಂದ ರಾಜಕಾರಣ ಶುರು ಮಾಡಿ ಬಳಿಕ RJD, JDU ಎಲ್ಲ ಕಡೆ ಹೋಗಿ ಕಡೆಗೆ ಬಿಜೆಪಿ ಸೇರಿ ಅಲ್ಲಿಯೂ ಬಹುಬೇಗ ಪ್ರಭಾವಿಯಾಗಿ ಬೆಳೆದ್ರು. ನಿತೀಶ್ ಕುಮಾರ್ ಬಿಜೆಪಿ ಜೊತೆಗೆ ಸಂಬಂಧ ಕಳೆದುಕೊಂಡು ಮಹಾಗಠಬಂಧನ್ ಸೇರಿದಾಗ ಅವರನ್ನು ತೀವ್ರವಾಗಿ ಟೀಕಿಸಿದಂಥ ಸಾಮ್ರಾಟ್ ಚೌಧರಿ ಕೇಸರಿ ಮುಂಡಾಸು ಧರಿಸಲು ಆರಂಭಿಸಿ ನಿತೀಶ್ರನ್ನ ಇಳಿಸಿ ಬಿಜೆಪಿ ಸರ್ಕಾರ ಮತ್ತೆ ಬರೋವರೆಗೂ ಅದನ್ನ ಬಿಚ್ಚದಿರುವಂತ ಶಪಥ ಮಾಡಿದ್ರು. ಅಂತ ಬದ್ಧ ವೈರಿಯನ್ನ ಈಗ DCM ಅಂತ ನಿತೀಶ್ ಪಕ್ಕದಲ್ಲಿ ಕೂರಿಸ್ಕೊಳ್ಬೇಕಾಗಿದೆ. ಇನ್ನು ವಿಜಯ್ ಕುಮಾರ್ ಸಿನ್ಹಾ ಪ್ರಭಾವಿ ಭೂಮಿಹಾರ್ ಸಮುದಾಯದವರಾಗಿದ್ದು ಅವರ ವಿಚಾರದಲ್ಲಿ ಕೂಡ ನಿತೀಶ್ ಹಿಂದೆ ಆಟ ಆಡಿದ್ರು. ಸ್ಪೀಕರ್ ಸ್ಥಾನದಲ್ಲಿದ್ದಂಥ ಸಿನ್ಹಾ ಮಹಾಗಠಬಂಧನ್ ಸೇರಿದಂಥ ನಿತೀಶ್ ಸರ್ಕಾರ ಬಂದ ಬಳಿಕ ಸ್ಪೀಕರ್ ಹುದ್ದೆಗೆ ರಾಜೀನಾಮೆ ಕೊಡಬೇಕಾಗಿ ಬಂತು. ಹೀಗೆ ಇಬ್ಬರು ಬದ್ಧ ವೈರಿಗಳನ್ನೇ ನಿತೀಶ್ ಸರ್ಕಾರದಲ್ಲಿ ಬಿಜೆಪಿ DCMಗಳನ್ನ ಕೂರಿಸಿದೆ. ಈ ಸರ್ಕಾರ ಹೆಚ್ಚು ದಿನ ಬಾಳೋದಿಲ್ಲ ಅನ್ನುವಂಥ ಮಾತನ್ನ ಚುನಾವಣಾ ಪ್ರಚಾರ ತಜ್ಞ ಹಾಗೂ ಜನಜಾಗೃತಿಗಾಗಿ ಇಡೀ ಬಿಹಾರ ಪ್ರವಾಸ ಕೈಗೊಂಡಿರುವಂತಹ ಪ್ರಶಾಂತ್ ಕಿಶೋರ್ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯ ಬಳಿಕ 6 ತಿಂಗಳ ಒಳಗೆ ಸರ್ಕಾರ ಬದಲಾಗಲಿದೆ ಅಂತ ಅವರು ಹೇಳಿದ್ದಾರೆ. ನಿತೀಶ್ ಬಗ್ಗೆ ಹಿಂದೆಯೂ ಕಟುವಾಗಿ ಮತ್ತು ಕೆಟ್ಟದಾಗಿ ಆಡ್ಕೊಳ್ತಿದ್ದಂಥ ಬಿಜೆಪಿ ನಾಯಕರು ಈಗಲೂ ಕೂಡ ಅಂಥ ಮಾತುಗಳನ್ನು ಆಡೋದು ನಿಲ್ಲಿಸಿಲ್ಲ. ಬಹಳ ಹಗುರವಾಗಿ ನಿತೀಶ್ ಬಗ್ಗೆ ಬಿಜೆಪಿ ನಾಯಕರು ಆಡ್ಕೊಳ್ತಲೇ ಇದ್ದಾರೆ. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ನಿತೀಶ್ ಅವರನ್ನ ನಾವು ಮತ್ತೆ ಮುಖ್ಯಮಂತ್ರಿ ಮಾಡಿದ್ದೇವೆ, ಇನ್ನಾದ್ರೂ ಅವರು ಸರಿ ಆಗಬಹುದು ಅನ್ನುವಂಥ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಇನ್ನೊಬ್ಬ ಬಿಜೆಪಿ ನಾಯಕ ಕೈಲಾಶ್ ವಿಜಯವರ್ಗಿ ಅವರು ನಿತೀಶ್ರ ರಾಜಕೀಯವನ್ನ ಗರ್ಲ್ ಫ್ರೆಂಡ್ ಬದಲಾಯಿಸೋದಕ್ಕೆ ಹೋಲಿಸಿ ಮಾತಾಡಿದ್ದಾರೆ. ಮೊನ್ನೆಯಷ್ಟೇ ಮಾಜಿ ಸಚಿವ ರವಿಶಂಕರ್ ಪ್ರಸಾದ್ ಇಂಡಿಯಾ ಮೈತ್ರಿಕೂಟಕ್ಕೆ ಭವಿಷ್ಯ ಇಲ್ಲ ಅಂತ ನಿತೀಶ್ ಕುಮಾರ್ ಹೇಳೋದಾದ್ರೆ ಬಿಜೆಪಿಯಲ್ಲಿ ಪ್ರಧಾನಿ ಹುದ್ದೆ ಖಾಲಿ ಇಲ್ಲ ಅಂತ ನಿತೀಶ್ ವಿಚಾರದಲ್ಲಿ ಕುಹುಕಾಡಿದ್ದಾರೆ. ಯಾವ ಸೈದ್ಧಾಂತಿಕ ಬದ್ಧತೆಯೂ ಇಲ್ಲದೆ ಮೈತ್ರಿ ಬದಲಿಸುವ ನಿತೀಶ್ ಆ ಕಾರಣದಿಂದಲೇ ತಮ್ಮ ಘನತೆಯನ್ನ ಕಳೆದುಕೊಂಡಿರೋದಂತೂ ನಿಜ. ಇನ್ನೆಲ್ಲಿಗೂ ಹೋಗೋದಿಲ್ಲ, NDAಲ್ಲೇ ಇರ್ತೇನೆ ಅಂತ ಹಾಸ್ಯಾಸ್ಪದವಾಗಿ ಈಗ ಅವರು ಬದ್ಧತೆಯನ್ನ ಪ್ರಕಟಿಸಿದ್ದಾರೆ. ಅವರ ನಡೆಯೇ ಅವರನ್ನ ಯಾರೂ ಗಂಭೀರವಾಗಿ ತೆಗೆದುಕೊಳ್ಳದ ಮಟ್ಟಿಗೆ ಅವರನ್ನ ತೆಗೆದುಕೊಂಡು ಹೋಗಿದೆ. ಈಗ ಅವ್ರು ಮತ್ತೊಮ್ಮೆ ಬಿಜೆಪಿ ಪಾಲಾಗಿದ್ದು ಅವರನ್ನ ಬಳಸ್ಕೊಳ್ಳೋದಿಕ್ಕೆ ಅಂತಾನೆ ಬಿಜೆಪಿ ತಂತ್ರ ಹೂಡಿರೋದು ಸ್ಪಷ್ಟವಾಗಿದೆ. ಇದೆಲ್ಲದರ ನಡುವೆನೆ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಹಾರವನ್ನ ಪ್ರವೇಶಿಸಿದೆ. ಅಲ್ಲಿ ಅವರ ಯಾತ್ರೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು, ಯುವಕರು ಭಾಗವಹಿಸ್ತಾ ಇದ್ದಾರೆ. ಚುನಾವಣಾ ಲೆಕ್ಕಾಚಾರಗಳ ಹೊರತಾಗಿಯೂ ತನ್ನದೇ ಅರ್ಥವಂತಿಕೆಯನ್ನ ಹೊಂದಿರುವ ರಾಹುಲ್ ಯಾತ್ರೆ ಈಗಿನ ರಾಜಕೀಯ ಸನ್ನಿವೇಶದಲ್ಲಿ ಇಂಡಿಯಾ ಮೈತ್ರಿಕೂಟದಲ್ಲಿ ರಾಹುಲ್ ಗಾಂಧಿ ಒಬ್ಬಂಟಿಯಾದ್ರು ಅಂತ ಅನಿಸಿರುವ ಹೊತ್ತಲ್ಲಿ ಹೊಸ ಸಾಧ್ಯತೆಯನ್ನೇ ತೆರೆಯುವ ಸಾಧ್ಯತೆಯೂ ಇಲ್ಲದೇ ಇಲ್ಲ. ಈ ನಡುವೆ ನಿನ್ನೆ ಲಾಲು ಪ್ರಸಾದ್ ಯಾದವ್ ಅವರನ್ನ ಇಡಿ ವಿಚಾರಣೆ ಕರೆದಿತ್ತು. ಇವತ್ತು ತೇಜಸ್ವಿ ಯಾದವ್ರನ್ನ ಕರೆದಿದೆ. ಲಾಲು ಯಾದವ್ ಅವರಿಗೆ ಬಿಹಾರದಲ್ಲಿ ಭಾರಿ ಜನಪ್ರಿಯತೆ ಇದೆ. ಈಗ ಅವರ ಆರೋಗ್ಯ ತೀರಾ ಹದಗೆಟ್ಟಿರುವ ಅವರನ್ನ ಇಡಿ ಮೂಲಕ ಕೇಂದ್ರ ಸರ್ಕಾರ ಈ ರೀತಿ ನಡೆಸ್ಕೊಳ್ತಾ ಇದೆ ಅಂತ ಈಗಾಗಲೇ ಪ್ರಚಾರ ಶುರುವಾಗಿದೆ. ನನ್ನ ತಂದೆಗೇನಾದ್ರೂ ಆದ್ರೆ ಅದರ ಹೊಣೆ ಬಿಹಾರದ ಗಿರ್ಗಿಟ್ ಅಂದ್ರೆ ನಿತೀಶ್, ಸಿಬಿಐ ಹಾಗೂ ಇಡಿ ಹಾಗೂ ಅದರ ಮಾಲೀಕರೇ ಹೊರಬೇಕಾಗತ್ತೆ ಅಂತ ಲಾಲು ಪುತ್ರಿ ರೋಹಿಣಿ ಆಚಾರ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದೆಲ್ಲವನ್ನ ಬಿಹಾರದ ಜನ ನೋಡ್ತಾ ಇದ್ದಾರೆ. ಲಾಲು ಹಾಗೂ ಅವರ ಕುಟುಂಬಕ್ಕೆ ಕಿರುಕುಳವನ್ನ ನೀಡಲಾಗ್ತಾ ಇದೆ. ಅವರ ಸರ್ಕಾರವನ್ನ ಉರುಳಿಸಲಾಯಿತು ಅನ್ನೋದು RJD ಜನರ ಅನುಕಂಪ ಗಿಟ್ಟಿಸೋದಕ್ಕೆ ಬಳಸದೇ ಬಿಡೋದಿಲ್ಲ. ಬಿಹಾರದ ಮಟ್ಟಿಗೆ ರಾಹುಲ್ ಹಾಗೂ ತೇಜಸ್ವಿ ಯಾದವ್ ಅವರ ಮ್ಯಾಜಿಕ್ ಹೊಸದೇ ಬಗೆಯಲ್ಲಿ ಫಲ ಕೊಡಲೂಬಹುದು. ನಿತೀಶ್ ಲೆಕ್ಕಾಚಾರಗಳನ್ನ ಅದಕ್ಕಿಂತಲೂ ಬಿಜೆಪಿಯ ಲೆಕ್ಕಾಚಾರಗಳನ್ನ ಮೀರಿದ ಸಮೀಕರಣವೊಂದು ನಿಶ್ಚಯವಾಗಲೂಬಹುದು. ಎಲ್ಲವನ್ನ ಈಗ ಕಾದು ನೋಡಬೇಕಾಗಿದೆ. ಅದೇನೇ ಇದ್ರೂ ಈಗ ನಿತೀಶ್ ಕುಮಾರ್ ಬಂದು ನಿಂತಿರುವಂತಹ ತಿರುವು ಮಾತ್ರ ಅವರನ್ನ ದುರಾವಸ್ಥೆಗೆ ತಳ್ಳುವ ಹಾಗೆ ಕಾಣಿಸ್ತಾ ಇರೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.